ನಟಿ ಜಯಮಾಲಾ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಇದು ಅಂತ ಹೇಳ್ಬೋದು. ಹೌದು, ನಟಿ ಜಯಮಾಲಾ ಅವರು ಚಿತ್ರರಂಗ ಕಂಡಂಥ ಅತಿ ದೊಡ್ಡ ನಟಿ. ಮತ್ತು ಇವರು ಇನ್ನು ನೆನಪು ಮಾತ್ರ ಅಥವಾ ಇನ್ನಿಲ್ಲ ಅನ್ನೋದು ಒಂದು ರೀತಿ ಆಘಾತಕಾರಿ ಸುದ್ದಿ. ಯಾಕೆಂತಂದರೆ ಜಯಮಾಲಾ ಅವರು ಪ್ರಭಾಕರ್, ಶಂಕರ್ ನಾಗ್, ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ನಟಿಸಿದಂಥ ಮೇರು ನಾಯಕಿ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದೆ ಏಕಾಏಕಿ ಇನ್ನಿಲ್ಲ ಅನ್ನೋದು ಒಂದು ರೀತಿ ಆಘಾತಕಾರಿ ಸುದ್ದಿ ಕೂಡ ಆಗಿರುತ್ತೆ. ಜಯಮಾಲಾ ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಕೂಡ ಆಗಿದ್ದಾರೆ. ಇನ್ನು ಹೀಗೆ ಇರಬೇಕಾದ್ರೆ ಜಯಮಾಲಾ ಅವರು ಚಿತ್ರರಂಗ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ಕಂಪ್ಲೀಟಾಗಿ ದೂರನೇ ಕೂಡ ಉಳಿದಿದ್ದಾರೆ. ಈಗ ಚಿತ್ರರಂಗದಿಂದ ನಿಲ್ಲವಾಗಿದ್ದಾರೆ ಅಂತಲೂ ಕೂಡ ಹೇಳ್ಬೋದು, ಅಥವಾ ನೆನಪಾಗಿ ಉಳಿದಿದ್ದಾರೆ ಅಂತಲೂ ಹೇಳ್ಬೋದು. ಯಾಕೆಂದರೆ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಸಮಾಜಮುಖಿ ಕಾರ್ಯಗಳನ್ನು ಮಾಡಿಕೊಂಡು ಸಮಾಜಮುಖಿ ಕೆಲಸಗಳನ್ನು ಕೂಡ ಮಾಡಿಕೊಂಡು ಹೋಗ್ತಿದ್ದಾರೆ. ಇನ್ನು ಹೀಗಿರಬೇಕಾದ್ರೆ ಬಹುತೇಕ ನಮ್ಮ ಜಯಮಾಲ ಚಿತ್ರರಂಗದಲ್ಲಿ ಕಾಣಿಸ್ಕೊಂಡಿರೋದು ಬಹುತೇಕ ಕಡಿಮೆ ಅಂತ ಸಹ ಹೇಳ್ಬೋದು. ಹೀಗಾಗಿಯೇ ನಟಿ ಜಯಮಾಲ ಅವರು ಇಂಥ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಜಯಮಾಲ ಅವರು ಚಿತ್ರರಂಗದಲ್ಲಿ ಕಂಡಂಥ ಅತಿ ದೊಡ್ಡ ಕಲಾವಿದ, ಸುಮಾರು ಐನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಜಯಮಾಲ ಅವರು ಚಿತ್ರರಂಗದಿಂದ ಇದ್ದಕ್ಕಿದ್ದಂಗೆ ಸಹ ಕಣ್ಮರೆಯಾಗಿ ಹೋದರು. ಹೀಗಾಗಿಯೇ ಇನ್ನಿಲ್ಲ ಅಥವಾ ನೆನಪಾಗಿ ಮಾತು ಉಳಿದಿದ್ದಾರೆ ಅಂತ ಹೇಳ್ಬೋದು. ಮಾತ್ರ ಆ ಸಂದರ್ಭದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದ್ದಂಥ ನಟಿ ಅಂದರು ಇವರೇ. ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿ ಭಾಳ ಬೇಡಿಕೆ.